ಸ್ನೇಹಿತರೆ ನಮಸ್ಕಾರ. ಭೂಮಿ ಕಡೆಗೆ ಹಾದು ಬರುತ್ತಿರುವ ಕ್ಷುದ್ರಗ್ರಹದ ಬಗ್ಗೆ ಆತಂಕಕಾರಿ ವಿಚಾರವೊಂದು ಹೊರಬಿದ್ದಿದೆ. ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ದಟ್ಟವಾಗಿದೆ. ಈಗ ಭಾರತ ಕೂಡ ಇದರ ಹಿಟ್ ಲಿಸ್ಟ್ನಲ್ಲಿ ಸೇರಿದೆ. ಡಿಸೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಮೂವತ್ತೆರಡಕ್ಕೆ ಭೂಮಿಗೆ ಈ ಕ್ಷುದ್ರಗ್ರಹ ಅಪ್ಪಳಿಸುವ ಸಾಧ್ಯತೆ ಶೇಕಡ ಮೂರು ಪಾಯಿಂಟ್ ಒಂದರಷ್ಟು ಹೆಚ್ಚಾಗಿದೆ. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾ ಈ ಕ್ಷುದ್ರಗ್ರಹದ ಪಥವನ್ನ ಟ್ರ್ಯಾಕ್ ಮಾಡ್ತಾ ಇದ್ದು ಶಾಕಿಂಗ್ ಅಂಶಗಳನ್ನ ರಿವೀಲ್ ಮಾಡಿದೆ. ಅದರಲ್ಲೂ ವಿಶ್ವದ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಏಳು ನಗರಗಳನ್ನ ಅಪಾಯದ ಅಂಚಿಗೆ ಈ ಕ್ಷುದ್ರಗ್ರಹ ತಂದು ನಿಲ್ಲಿಸಿದ್ದು, ಅದಕ್ಕಾಗಿಯೇ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಎಂಬ ಕ್ಷುದ್ರಗ್ರಹಕ್ಕೆ ಸಿಟಿ ಕಿಲ್ಲರ್ ಅಂತ ವಿಜ್ಞಾನಿಗಳು ಕರೀತಾ ಇದ್ದಾರೆ. ವಿಜ್ಞಾನಿಗಳ ಹೇಳಿಕೆಗಳು ಈಗ ಜನರಲ್ಲಿ ಆತಂಕವನ್ನ ಸೃಷ್ಟಿಸಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತೇಳರಂದು ಪತ್ತೆಯಾದ ಸಿಟಿ ಕಿಲ್ಲರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹ ಈಗ ಭೂಮಿ ಕಡೆಗೆ ಬಹಳ ವೇಗವಾಗಿ ಬರ್ತಾ ಇದೆ. ಮೊದಲಿನಿಂದಲೂ ಭೂಮಿಗೆ ಇದು ಡಿಕ್ಕಿ ಹೊಡೆಯುತ್ತಿದೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಶೇಕಡ ಮೂರು ಪಾಯಿಂಟ್ ಒಂದರಷ್ಟು ಹೆಚ್ಚಳವಾಗಿದೆ. ನಾಸಾ ಕ್ಷುದ್ರಗ್ರಹವನ್ನ ದಿನದಿಂದ ದಿನಕ್ಕೆ ಟ್ರ್ಯಾಕ್ ಮಾಡ್ತಾ ಇದ್ದು, ಭಾರತದ ನಗರಗಳ ಮೇಲೂ ಈ ಕ್ಷುದ್ರಗ್ರಹ ಬೀಳಬಹುದು ಎಂಬ ಹೊಸ ಅಂಶವನ್ನ ನಾಸಾ ಬಹಿರಂಗಪಡಿಸಿದೆ. ಕ್ಷುದ್ರಗ್ರಹದ ಅಪಾಯದ ಕಾರಿಡಾರ್ ಪೂರ್ವ ಪೆಸಿಫಿಕ್ ಮಹಾಸಾಗರ, ಉತ್ತರ ದಕ್ಷಿಣ ಅಮೆರಿಕ, ಅಟ್ಲಾಂಟಿಕ್ ಮಹಾಸಾಗರ, ಆಫ್ರಿಕಾ, ಅರಬ್ಬಿ ಸಮುದ್ರ ಹಾಗೂ ದಕ್ಷಿಣ ಏಷ್ಯಾದ್ಯಂತ ವ್ಯಾಪಿಸಿದೆ ಅಂತ ನಾಸಾ ಹೇಳಿದೆ. ಈ ಪ್ರದೇಶಗಳಲ್ಲಿ ಎಲ್ಲಾದರೂ ಕ್ಷುದ್ರಗ್ರಹ ಡಿಕ್ಕಿ ಹೊಡೆಯಬಹುದು ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಸಮುದ್ರ ಹಾಗೂ ಸಮುದ್ರ ತೀರಗಳ ಕಡೆ ಈ ಕ್ಷುದ್ರಗ್ರಹ ಬರುತ್ತಿರುವುದು ಸ್ವಲ್ಪ ಆತಂಕವನ್ನ ಸೃಷ್ಟಿಸಿದೆ. ಹಾಗಾದರೆ ಬನ್ನಿ, ಭಾರತದ ಯಾವ ನಗರಗಳ ಮೇಲೆ ಈ ಕ್ಷುದ್ರಗ್ರಹ ಬೀಳಲಿದೆ, ಕರ್ನಾಟಕದ ಮಂಗಳೂರಿಗೆ ಯಾವ ರೀತಿಯ ಅಪಾಯವನ್ನ ಸೃಷ್ಟಿ ಮಾಡಲಿದೆ ಅನ್ನೋದನ್ನ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಪ್ರಮುಖವಾಗಿ ವಿಶ್ವದ ಅತ್ಯಂತ ಜನಸಂಖ್ಯೆ ಹೊಂದಿರುವ ಏಳು ನಗರಗಳಾದ ಮುಂಬೈ, ಕಲ್ಕತ್ತಾ, ಢಾಕಾ, ಬೊಗೋಟಾ, ಅಬಿಡ್ಜಾನ್, ಲಾಗೋಸ್ ಮತ್ತು ಕಾರ್ಟೂನ್ಗಳನ್ನು ಸಿಟಿ ಕಿಲ್ಲರ್ ಕ್ಷುದ್ರಗ್ರಹ ಅಪಾಯದ ಅಂಚಿಗೆ ತಳ್ಳಿದೆ. ಈ ಏಳು ನಗರಗಳ ಒಟ್ಟು ಜನಸಂಖ್ಯೆ ನೂರ ಹತ್ತು ಮಿಲಿಯನ್ಗಿಂತಲೂ ಅಧಿಕವಾಗಿದೆ. ಆದ್ದರಿಂದ ಜಾಗತಿಕ ವಿಜ್ಞಾನ ಲೋಕ ಆತಂಕದಿಂದಲೇ ಈ ಕ್ಷುದ್ರಗ್ರಹವನ್ನು ವೀಕ್ಷಣೆ ಮಾಡ್ತಾ ಇದೆ. ಇನ್ನು ಕ್ಷುದ್ರಗ್ರಹವನ್ನು ಏಪ್ರಿಲ್ವರೆಗೂ ಟ್ರ್ಯಾಕ್ ಮಾಡಬಹುದಾಗಿದ್ದು ವಿಜ್ಞಾನಿಗಳಿಗೆ ಇದು ಕಾಣಲಿದೆ. ಅದಾದ ಬಳಿಕ ಸಿಟಿ ಕಿಲ್ಲರ್ ಕ್ಷುದ್ರಗ್ರಹ ಕಾಣದಿರುವ ಸಾಧ್ಯತೆ ಇದ್ದು, ಜೂನ್ ಎರಡ್ ಸಾವಿರದ ಇಪ್ಪತ್ತೆಂಟರ ಬಳಿಕ ಮತ್ತೆ ಮುನ್ನೆಲೆಗೆ ಸಿಟಿ ಕಿಲ್ಲರ್ ಕ್ಷುದ್ರಗ್ರಹ ಬರಲಿದೆ. ಅಂದ್ರೆ ಮೂರು ವರ್ಷಗಳ ಕಾಲ ಇದನ್ನ ಟ್ರ್ಯಾಕ್ ಮಾಡುವುದು ಸ್ವಲ್ಪ ಕಷ್ಟ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಸದ್ಯ ಇದು ಗಂಟೆಗೆ ನಲವತ್ತು ಸಾವಿರ ಮೈಲಿ ವೇಗದಲ್ಲಿ ಭೂಮಿ ಕಡೆಗೆ ಬರ್ತಾ ಇದ್ದು, ಎರಡ್ ಸಾವಿರದ ಮೂವತ್ತೆರಡರ ಹೊತ್ತಿಗೆ ಭೂಮಿಯನ್ನ ಟಚ್ ಮಾಡಲಿದೆ ಅಂತ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಈ ಹಿಂದೆ ಕ್ಷುದ್ರಗ್ರಹ ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಶೇಕಡ ಎರಡು ಪಾಯಿಂಟ್ ಮೂರರಷ್ಟು ಇದೆ ಅಂತ ನಾಸಾ ಊಹೆಯನ್ನ ಮಾಡಿತ್ತು. ಆದರೆ ಈಗ ಇದು ಶೇಕಡ ಮೂರು ಪಾಯಿಂಟ್ ಒಂದಕ್ಕೆ ಏರಿದೆ. ಖಗೋಳಶಾಸ್ತ್ರಜ್ಞರು ಅದರ ಹೊಳಪಿನ ಆಧಾರದ ಮೇಲೆ ಕ್ಷುದ್ರಗ್ರಹದ ಗಾತ್ರವು ನೂರ ಮೂವತ್ತರಿಂದ ಮುನ್ನೂರು ಅಡಿಗಳಷ್ಟು ಅಗಲವಿದೆ ಅಂತ ಅಂದಾಜನ್ನ ಮಾಡಿದ್ದಾರೆ. ಬೆಳಕಿನ ಶೈಲಿ ಆಧರಿಸಿ ವಿಶ್ಲೇಷಣೆ ಮಾಡಿದಾಗ ಈ ಕ್ಷುದ್ರಗ್ರಹ ಅಪರೂಪದ ಲೋಹ ಸಮೃದ್ಧವಾಗಿದ್ದು ಸಾಕಷ್ಟು ವಿಶಿಷ್ಟ ಸಂಯೋಜನೆಯನ್ನ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸದಿದ್ದರೆ ಗಾಳಿಯಲ್ಲಿಯೇ ಸ್ಫೋಟಗೊಳ್ಳುವ ಸಾಧ್ಯತೆ ಇದೆ. ಈ ವೇಳೆ ಸುಮಾರು ಎಂಟು ಮೆಗಾಟನ್ ಟಿಎಂಟಿ ಶಕ್ತಿ ಸೃಷ್ಟಿಯಾಗಲಿದ್ದು, ಇದು ಹಿರೋಶಿಮಾದಲ್ಲಿ ಹಾಕಿದ ಅಣುಬಾಂಬ್ನ ಐನೂರು ಪಟ್ಟು ಹೆಚ್ಚು ಶಕ್ತಿಯಾಗಿದೆ. ಅದಲ್ಲದೆ ಆಧುನಿಕ ತಂತ್ರಜ್ಞಾನದಲ್ಲಿ ದಾಖಲಿಸಲ್ಪಟ್ಟ ಅತ್ಯಂತ ಅಪಾಯಕಾರಿ ಬಾಹ್ಯಾಕಾಶ ಶಿಲೆಯಾಗಿದೆ. ಸುಮಾರು ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಡೈನೋಸಾರ್ಗಳ ಅಸ್ತಿತ್ವವನ್ನು ಆರು ಮೈಲಿ ಅಗಲದ ಕ್ಷುದ್ರಗ್ರಹ ಅಳಿಸಿ ಹಾಕಿತ್ತು. ಆದರೆ ಅದಕ್ಕಿಂತಲೂ ಭಿನ್ನವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹವನ್ನು ಗುರುತಿಸಲಾಗಿದ್ದು, ಇದನ್ನ ಸಿಟಿ ಕಿಲ್ಲರ್ ಅಂತ ಹೇಳಲಾಗ್ತಾ ಇದೆ. ಆದರೆ ಇಡೀ ಭೂಮಿಗೆ ಅಪಾಯಕಾರಿ ಅಲ್ಲದಿದ್ರೂ ಕೂಡ ಕೆಲವು ನಗರಗಳ ಮೇಲೆ ಭಾರಿ ಪ್ರಮಾಣದ ವಿನಾಶಕಾರಿ ಪರಿಣಾಮ ಬೀರುವ ಸಾಮರ್ಥ್ಯವನ್ನ ಈ ಕ್ಷುದ್ರಗ್ರಹ ಹೊಂದಿದೆ. ಕ್ಷುದ್ರಗ್ರಹವನ್ನ ಹೆಚ್ಚೆಚ್ಚು ಅವಲೋಕಿಸಿದ ಬಳಿಕ ಅದರ ಪ್ರಭಾವ ಸಂಭವನೀಯತೆಯನ್ನ ನಿಖರವಾಗಿ ಹೇಳಬಹುದಾಗಿದೆ. ಆದರೆ ಈ ಸಿಟಿ ಕಿಲ್ಲರ್ ಕ್ಷುದ್ರಗ್ರಹವನ್ನು ಕೂಡ ನಾಸಾದ ಲಿಸ್ಟ್ನಲ್ಲಿ ಈ ಹಿಂದೆ ಕಾಣಿಸಿಕೊಂಡಂತಹ ಅಪಾಯಕಾರಿ ಅಂಶಗಳ ಪಟ್ಟಿಗೆ ಸೇರಿಸಲಾಗಿದೆ. ಸದ್ಯ ಭಯಪಡುವ ಅವಶ್ಯಕತೆ ಇಲ್ಲ ಅಂತ ನಾಸಾ ತನ್ನ ವರದಿಯಲ್ಲಿ ಹೇಳಿದೆ. ಈ ಕ್ಷುದ್ರಗ್ರಹ ಡಿಸೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಿಲಿಯಲ್ಲಿರುವ ನಾಸಾದ ಕೇಂದ್ರದಲ್ಲಿ ಪತ್ತೆಯಾಗಿದೆ. ಆದರೆ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾಸಾ ಸ್ವಯಂಚಾಲಿತ ಸೆಂಟರ್ನ ಅಪಾಯದ ಪಟ್ಟಿಗೆ ಈ ಕ್ಷುದ್ರಗ್ರಹ ಏರಿದಾಗ ಎಲ್ಲರೂ ಅಚ್ಚರಿಗೆ ಒಳಗಾಗಿದ್ರು. ಒಟ್ಟಿನಲ್ಲಿ ಸಿಟಿ ಕಿಲ್ಲರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಕ್ಷುದ್ರಗ್ರಹ ಜಗತ್ತಿಗೆ ಆತಂಕವನ್ನು ಸೃಷ್ಟಿಸಿದೆ. ಅದರ ಹಿಟ್ ಲಿಸ್ಟ್ನಲ್ಲಿ ಭಾರತದ ಎರಡು ನಗರಗಳಾದ ಕಲ್ಕತ್ತಾ, ಮುಂಬೈ ಇರುವುದು ಆತಂಕಕ್ಕೆ ಕಾರಣವಾಗಿದೆ. ಆದರೆ ಎರಡ್ ಸಾವಿರದ ಮೂವತ್ತೆರಡಕ್ಕೆ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಇದ್ದು ಅಲ್ಲಿಯವರೆಗೂ ಆತಂಕ ಪಡುವ ಅಗತ್ಯವಿಲ್ಲ ಅಂತ ಹೇಳಲಾಗ್ತಾ ಇದೆ. ಸಿಟಿ ಕಿಲ್ಲರ್ನ ಅಪಾಯದ ಬಗ್ಗೆ ನಿಮಗೇನು ಅನಿಸಿತು ಕಮೆಂಟ್ ಮಾಡಿ. ಧನ್ಯವಾದಗಳು.